ಗ್ರಾಮದ ಗೋಕಾಕ್ ಗ್ರಾಮ ದೇವತೆ ಜಾತ್ರೆ ನಿಮಿತ್ತ ಯಾವ ರೀತಿ ಭಂಡಾರ ಮಾರಾಟ ಮಾಡಬೇಕು, ಕೆಲವು ಸಲಹೆ ಸೂಚನೆಗಳು ಯಾವ ರೀತಿ ಇರ್ಬೇಕಂತ ಇವತ್ತಿನ ಈ ಸಭೆ ಕರೆದ ಉದ್ದೇಶ. ಸೊ ಮೊನ್ನೆ ಏನಾಯ್ತಂದ್ರೆ ಹದಿನೈದು ಇಪ್ಪತ್ತು ದಿನ ನಂತರ ಮೊನ್ನೆ ಜಾತ್ರೆ ಇದಕ್ಕೆ ಹೋಗ್ತಾ ಇತ್ತು, ದೇವರೆಲ್ಲ ಇದು ಲಿಂಗವರಿಗೆ ಹೋಗ್ತಾ ಇತ್ತು. ಸೊ ಅವಾಗ ಎಲ್ಲ ಕೆಮಿಕಲ್ ಮಿಶ್ರಿತವಾದ ಒಂದು ಭಂಡಾರ ಎಲ್ಲ ಉಪಯೋಗಿಸ್ತಿದ್ರು. ಅದರಿಂದ ಎಷ್ಟು ದುಷ್ಪರಿಣಾಮ ಅಂದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಅಲ್ಲಿ ಸ್ವಲ್ಪ ಆರೋಗ್ಯ ಆರೋಗ್ಯ ಹೆಲ್ತ್ ಇಶ್ಯೂ ಆಯಿತು, ಇನ್ಕ್ಲೂಡಿಂಗ್ ನನಗೂ ಆಯಿತು. ಯಾಕಂದ್ರೆ ನಾನು ಒಳಗಡೆ ಇದ್ದೆ, ಫುಲ್ ನನಗೆ three four days full cold ಕೆಮ್ಮು ಆ ಥರ ಒಂದು ದುಷ್ಪರಿಣಾಮ ಆಯಿತು. ಸೊ ಸ್ವಲ್ಪ ಜನ ಇದ್ರು, ಹತ್ತು ಒಂದು ಐದರಿಂದ ಹತ್ತು ಸಾವಿರ ಜನ ಇದ್ರು. ಈ ಜಾತ್ರೆ ಏನಪ್ಪ ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತೈದು ಲಕ್ಷ ಜನ ಎಸ್ಟಿಮೇಟ್ ಇದೆ ನಮ್ಗೆ. ಸೊ ಅದು ಕಂಟಿನ್ಯೂಸ್ ಒಂದು ನಾಲ್ಕರಿಂದ ಐದು ದಿನ ಏನಪ್ಪ ಅಂದ್ರೆ ಭಂಡಾರ ಮನ್ನಾಟ ಇರ್ಬೋದು, ರಥ ದಿನ ಇರ್ಬೋದು. ಅವಾಗ ಏನಪ್ಪ ಅಂದ್ರೆ ಎಲ್ಲರೂ ಇದು ಯೂಸ್ ಮಾಡ್ತಾರೆ, ಏನಪ್ಪ ಅಂದ್ರೆ ಭಂಡಾರ ಯೂಸ್ ಮಾಡ್ತಾರೆ. ಸೊ ಆದ ಕಾರಣ ಸೊ ಇವು ಭಂಡಾರ ಏನಪ್ಪ ಅಂತಂದ್ರೆ ನಾನು ನೋಡ್ದಂಗೆ ಈ ಸಿಮೆಂಟ್ ಮಿಶ್ರಿತ ಆಗಿರ್ತದೆ, ಆಮೇಲೆ ಈ ವುಡನ್ನ ಕೊಟ್ಟು ಹಿಟ್ಟು ಅದು ಇದು ಲಾಸ್ಟ್ ಮಿಕ್ಸ್ಡ್ ಪೌಡರ್ ಇರ್ತದೆ. ಸೊ ಇದರಿಂದ ಆರೋಗ್ಯ ದುಷ್ಪರಿಣಾಮ. ಸೊ ಅದಕ್ಕೆ ಮಾನ್ಯ ತಹಶೀಲ್ದಾರ್ ಸಾಹೇಬ್ ಹೇಳ್ದಂಗೆ ಒಂದು ನಾವು ಏನೆಲ್ಲರೂ ನಮ್ಮ ಫುಡ್ ಸೇಫ್ಟಿ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ, ನಗರಸಭೆ ಇಲಾಖೆದವರು ನಾವೆಲ್ಲ ಕೂಡ ಏನಪ್ಪ ಅಂದ್ರೆ ಒಂದು ತೀರ್ಮಾನ ಮಾಡಿದ್ದೀವಿ. ಒಂದೇ ವೇದಿಕೆ ಕಡೆ ಒಂದೇ ಸ್ಟಾಲ್ ಇನ್ಸ್ಟಾಲ್ ಮಾಡೋದು, ಒಂದೇ ಎಲ್ಲ ಏನು ಬರ್ತಾರೆ ನಿಮ್ಮ ಪ್ರಾಡಕ್ಟ್ ಬಂದು ಅಲ್ಲೇ ನೀವು ಹಾಕೋಬಹುದು. ಕಂಪಲ್ಸರಿ ಎಲ್ಲ ಕಡೆಯಿಂದ ಅನುಮತಿ ತಗೋಬೇಕು ನೀವು. ಅನುಮತಿ ಇದ್ರೆ ಮಾತ್ರ ನಾವು ಮಾರಾಟ ಮಾಡಕ್ಕೆ ನಾವು ಕೊಡ್ತೀವಿ, ಅದರ್ವೈಸ್ ಯಾವುದೇ ಕಾರಣಕ್ಕೂ ನಾವು ಅನುಮತಿ ಕೊಡೋದಿಲ್ಲ. ಇದಂತೂ ಸ್ಟ್ರಿಕ್ಟ್ಲಿ ಆಯ್ತು. ಆಮೇಲೆ ಯಾರಾದರೂ ಕೆಮಿಕಲ್ ಮಿಕ್ಸ್ಡ್ ಭಂಡಾರ ಯೂಸ್ ಮಾಡಿದ್ರೆ ಅವ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಕ್ರಿಮಿನಲ್ ಕೇಸ್ ಪ್ರಕರಣ ದಾಖಲೆ ಮಾಡ್ತೀವಿ. ಅದು ಏನು ಇರ್ತದೆ ದಾಸ್ತಾನು ಸೀಸ್ ಮಾಡ್ತೀವಿ, ಆಮೇಲೆ ಜೈಲಿಗೆ ಹಾಕೋದು ಕಂಪಲ್ಸರಿ ಮಾಡಿ ಮಾಡ್ತೀವಿ. ಸೊ ಆದ ಕಾರಣ ತಾವು ವರ್ತಕರು, ತಾವು ಇದೇನಪ್ಪ ಅಂದ್ರೆ ಒಂದು ಬಿಸ್ನೆಸ್ ಮಾಡ್ಕೋಬೇಡಿ, ಬಿಸ್ನೆಸ್ ಬೇಡ ಬೇಡ. ತಾವು ಏನೋದು ನಮ್ಮ ದೇವ್ರ ಸಲಹೆ ಮಾಡ್ತೀವಿ, ಪ್ಯೂರ್ ಅದು ಇದು ತಂದು ಭಂಡಾರ ತಂದು ಉಪಯೋಗಿಸ್ಕೊಳ್ಳೋಣ ಅಂತ ಹೇಳ್ತಾ ಕಂಪಲ್ಸರಿ ಎಲ್ಲರದು ಎಲ್ಲ ಇಲಾಖೆಯಿಂದ ಕಡ್ಡಾಯವಾಗಿ ಅನುಮತಿ ತಗೋಬೇಕು. ಒಂದೇ ಕಡೆ ನಾವು ವೇದಿಕೆ ಮಾಡ್ಕೊಡ್ತೀವಿ, ಆ ವೇದಿಕೆ ನೀವು ಅಲ್ಲೇ ಅಂಗಡಿ ಹಚ್ಕೋಬೇಕು. ಹಚ್ಕೊಂಡಪ್ಪ ಅಂತಂದ್ರೆ ಅದು ನೀವು ಇಷ್ಟ ಮಾಡಬೇಕು. ನಾವೇನೆಲ್ಲ ಪರ್ಮಿಷನ್ ತೊಗೊಂಡಿರ್ತಾರೋ ನೀವು ಅಂಗಡಿ ಮುಂದೆಲ್ಲ ಹಾಕೋಬೇಕು. ಅದು ಪೊಲೀಸ್ ಇಲಾಖೆಯಿಂದ, ನಗರಸಭೆ ಇಲಾಖೆಯಿಂದ, ಫುಡ್ ಸೇಫ್ಟಿ ಇಲಾಖೆಯಿಂದ ಅದು ಎಲ್ಲ ನಾವೆಲ್ಲ ಬಂದು ಚೆಕ್ ಮಾಡ್ತಾ ಇರ್ತೀವಿ. ಅವಾಗ ಅದು ತೋರಿಸ್ತಾ ಇರ್ಬೇಕು, ಶೋಕೇಸ್ ಆಗ್ಬೇಕು ಅದು. ಸೊ ಮಾಡ್ತಾರಂತ ಹೇಳ್ತಾ ತಾವು ಇವತ್ತು ಎಲ್ಲರೂ ವಿಜೃಂಭಣೆಯಿಂದ ಜಾತ್ರೆ ಮಾಡೋ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.
ಈಗ ಸೂಚನೆಗಳನ್ನೆಲ್ಲ ಕೊಟ್ಟರು. ನಮ್ಮ ಗೋಕಾಕ್ ಊರಲ್ಲಿ ಇಷ್ಟು ಫೈನ್ ಗುಡಿ ಆಗೈತಲ್ಲ, ನಾಲ್ಕು ಮಂದಿ ನೋಡುವಂಗಾಗಿತ್ತು. ಅದೇ ರೀತಿ ನಾವು ಜಾತ್ರೆಯನ್ನ ಭಾಳ ಶಾಂತ ರೀತಿಯಿಂದ ಚಂದಾಗಿ ಮಾಡೋನು, ಟ್ರಾಫಿಕ್ ಚೆನ್ನಾಗಿ ನೋಡ್ಕೋನು ಮತ್ತು ನೀವು ದರೊಬ್ಬರಿಗೆ ಸಹಕಾರ ಕೊಡಬೇಕು, ಶಾಂತ ರೀತಿಯಿಂದ ಮಾಡೋನು ಮತ್ತು ಅಮ್ಮನ ಹೆಸರು ತರೋನು ಮತ್ತು ನಮ್ಮ ಗೋಕಾಕ್ ತಾಲೂಕಿನ ಹೆಸರ ನಾಲ್ಕು ಮಂದಿಯೊಳಗೆ ಆಗಲಿ, ಜಗತ್ತು ತುಂಬ ಆಗಲಿ, ಜನರು ಬಂದು ನೋಡುವಂಗಾಗಲಿ, ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ.
ಎಲ್ಲ ಸಾಕು, ಯಾರೇ ಬಂದಿರೆಲ್ಲ ಮಾತಾಡ್ಬೋದು.
ನಿಮ್ಮ ಅನಿಸಿಕೆ ಏನೈತಪ್ಪ?
ತಮ್ಮ ಅನಿಸಿಕೆ ಹೇಳ್ರಿ.
ಜಾತ್ರೆ ಹೆಂಗೆ ಮಾಡೋನು, ಏನು ಮಾಡೋನು, ಏನು?
ಈಗ ನಿಮ್ ತೊಂದರೆ ತೊಂದರೆಗಳು ಏನದಾವ ಹೇಳ್ರಿ ಮಾರಾಟ ಮಾಡಕ್.
ಮಾರಾಟ ಮಾಡಕ್ ತೊಂದರೆ ಆತು. ಹೋದ ಸರಿ ಏನಾದ್ರು ಸಮಸ್ಯೆಗಳು ಉಂಟಾಗಿದ್ವು?
ಯಾಕ ಮತ್ತ ಮತ್ತೊಬ್ಬ ಬರ್ತಾನ, ಬೇರೆ ಊರಾಗ ಬರ್ತಾನ, ಅಟ್ಟ ತರ್ತಾನ, ಇಟ್ಟ ತರ್ತಾನ,
ನಾ ಹೆಂಗ್ ಇಡ್ಲಿ
ಹಾ
ಭಕ್ತರ ಹಾರ್ತಾರ ಇಷ್ಟ ಹಾರ್ಸಬೇಕನ್ನೋದೇನು ಇಲ್ಲ.
ಏ ನಾವು ಅದನ್ನೇನು ಅನ್ನಕಿಲ್ರಿ ನಿಮ್ಗೆ, ಅದ್ರದಲ್ರಿ
ಅವ್ರು ಪ್ಯೂರ್ ಹಾರಿಸ್ತಾರ. ಅವ್ರು ಹತ್ತು ಕಿಲೋ ಹಾರ್ಸಲ್ಲಿ ಒಂದ್ ಕಿಲೋ ಹಾರಿಸ್ತಾರ, ಆಮೇಲೆ ಪ್ಯೂರ್ ಹಾರಿಸ್ತಾರ.
ಅಷ್ಟೇ, ಇದ್ರದ್ದು ಏನಿಲ್ಲ.
ಇಲ್ಲ
ಏನನ್ನೋ ಡಿಫ್ರೆನ್ಸ್ ಏನಿಲ್ಲ.
ಇಲ್ಲ ತಾವ್ ಹೇಳೋದ್ ಕನ್ಸರ್ನ್ ನನ್ಗೆ ಗೊತ್ತಾಗಿ ಹೇಳಾಕತ್ತಾರ. ನನ್ ನಂದೊಂದ್ ಏನ್ ಇದಕ್ಕೆ ಒಂದ್ ಸಲಹೆ ಏನಂದ್ರ ರೀ, ಈಗ ತಾವೇನ್ ಹೇಳತ್ತಿರಲ್ಲ, ಜನರ ಮನಸ್ಥಿತಿ ಬದಲಾವಣೆ ಆಗಿದೆ. ಯಾಕಂದ್ರ ನಾ ಒಂದ್ ಎರಡ್ ಕೆಜಿ ಆಸಾಮಿದ್ದೆ, ನನ್ನ ಹತ್ರ ನಾ ನಲವತ್ತು ರೂಪಾಯಿ ಅಟ್ಟ ಇತ್ತು. ನನಗೆ ಹೆಂಗ್ ನಾ ನೂರ ಎಪ್ಪತ್ತು ರೂಪಾಯಿ ಕೊಟ್ಟು ತಗೋಲ್ಲ ಅಂತ ವಿಚಾರ ಮಾಡ್ತಾನೆ. ಹೌದಾ? ಅದನ್ನ ಹೇಳತ್ತೀರಿ. ಈಗ ನಾವೇನ್ ಮಾಡ್ತೀವಿ ಅಂದ್ರೆ, ಅದಕ್ಕಿಂತ ಮುಂಚೆ ರೀ ನಮ್ ನಗರಸಭೆದ ಏನ್ ಗಾಡಿಗಳು ಅದಾವಲ್ರಿ, ಅದ್ರೊಳಗೆ ನಾವು ಎಲ್ಲರಿಗೂ ಅವೇರ್ನೆಸ್ ಮೂಡಿಸ್ತೀವಿ. ಈಗ ಪ್ಯೂರ್ ಆಗಿ ಆರಿಸ್ಬೇಕು, ಎಲ್ಲರಿಗೂ ಈ ತರ ಮೀಟಿಂಗ್ ಮಾಡೈತಿ, ಅದಕ್ಕೆ ನಮ್ ನಿಮ್ಗೆಲ್ಲರಿಗೂ ನಾವು ಮುನ್ನೆಚ್ಚರಿಕವಾಗಿ ಆರೋಗ್ಯದ ದೃಷ್ಟಿಯಿಂದ ಮಾಡ್ತಾ ಇದೀವಿ ಅಂತ ಎಲ್ಲಾರು ಒಂಥರ ಇದು ಮಾಡೋದ್ರಿಂದ ನಿಮ್ಗೆ ಯಾವ್ದೇ ರೀತಿ ತೊಂದರೆ ಆಗುದಿಲ್ಲ. ಅವ್ರು ತಗೋರ್ ತಗೋತಾರ, ಭಕ್ತಿ ಐತಿ ಇಲ್ಲಿ, ಹೌದ್ರಿ? ಭಕ್ತಿಯಿಂದ ಎಲ್ಲಾರು ಮಾಡತ್ತಾರ. ಅವ್ರು ಹೇಳಿದಂಗ, ಹಿರಿಯರು ಹೇಳಿದಂಗ ತಾವ್ ಹೇಳಿದ ಕನ್ಸರ್ನ್ ಒಪ್ಕೋಬಹುದು, ಪ್ಯೂರ್ನ ಮಾಡಿಸ್ರಿ ಅಷ್ಟೇ.
ಪ್ಯೂರ್ ತೊಗೊಂಡ್ರಿ
ಕೆಮಿಕಲ್
ಆ ರೇಟ್ ಕಮ್ಮಿ ಇದ್ದಿದ್ದು ಅವ್ರು ಸರ್ ಅವ್ನು ಮಾರಾಕ ಕೊಡಂಗಿಲ್ಲ.
ಹಾ
ಪ್ಯೂರ್ ದಟ್ಟ ಮಾರಾಕ ಕೊಡ್ತಾರ.
ನಾವು ಪ್ಯೂರ್ ಅಷ್ಟೇ ಮಾರಾಕ್ ಕೊಡ್ತೀವಿ ನಾವು.
ಅವ್ರ ಅದನ್ನ ಹೇಳ್ತೀನಿ.
ಈಗ ನಾ ಮಾಡೋ ಬಗ್ಗೆ ಹೇಳಿಲ್ರಿ, ಡಿಫ್ರೆನ್ಸ್ ಏನ್ ನಾನು
ಅದನ್ನ ಹೇಳ್ತೀನಿ.
ನಮ್ಮ ಗೋಕಾಕದ ಬರೀ ಓನ್ಲಿ ಪ್ಯೂರ್ ಭಂಡಾರ ಅಷ್ಟೇ ಮಾರೋದು, ಅಷ್ಟೇ ಮಾರಾಟ, ಅಷ್ಟೇ ಹಚ್ಚೋದು.
ಬಂದಾರ ಮಾರಾಕ.
ಅವೇನೋ ವೇರಿಯೇಷನ್ ಡಿಫ್ರೆನ್ಸ್ ಏನು ಮಾಡೋದು ಮಾತಾಡೋದೇ ಬೇಡ ಅದು.
ನೀವು ಸೆಕೆಂಡ್ ಕ್ವಾಲಿಟಿ
ಹಾ ಹಾ
ಹಾ, ಚೂರ್ಣ.
ಅವ್ರ ನಮ್ಗೆ ಯಾರು ಮಾಹಿತಿ ಕೊಡಿ, ನಾವು ಸೀಸ್ ಮಾಡಿ ಕೇಸ್ ಮಾಡ್ತೀವಿ. ಆಮೇಲೆ ಇಟ್ಕೊಂಡು ನಾವು ಬಂದು ರೇಡ್ ಮಾಡಿದ್ರೆ ಮತ್ತೆ ಆಮೇಲೆ ನಾವು ಸಮಸ್ಯೆ ಆಗ್ತದೆ.
ಸರ್ ಅದಕ್ಕ
ಆಲ್ಮೋಸ್ಟ್ ಇದು ಗೊತ್ತಿದೆ ನನಗೆ, ಕೆಲವೊಂದು ಗೋದಾಮ್ಗಳು ನಮ್ಗೆ ಮಾಹಿತಿ ಇದೆ. ಈಗ ನಾವು ಎಲ್ಲ ಹೋಗ್ತೀವಿ, ಯಾವಾಗ ರೇಡ್ ಮಾಡ್ತೀವಿ ಗೊತ್ತಿಲ್ಲ. ಅವ್ರು ಇವಾಗ ಡಿಸ್ಪೋಸ್ ಮಾಡ್ಕೊಂಡ್ಬಿಡಿ, ಯಾಕಂದ್ರೆ ನಾವು ಬಂದು ನಾವು ಬಂದು ಕೇಸ್ ಮಾಡ್ತೀವಿ ನಾವು.
ಸರ್ ಅದಕ್ಕ
ಹೌದ್ರಿ. ಜೂನ್ ಹತ್ತರ ತನ ಟೈಮ್ ಅಂದ್ರೆ ಹದಿನಾಲ್ಕು ದಿವಸ ಟೈಮ್. ಇವತ್ತಿನ ದಿವಸ ಹಿಡ್ಕೊಂಡ್ರೆ ಹದಿನಾಲ್ಕು ದಿವಸ ಟೈಮ್ ಉಳಿತೈತ್ರಿ. ಇವತ್ತಿನ ದಿವಸ ಹಿಡ್ಕೊಂಡ್ರೆ ಜೂನ್ ಹನ್ನೊಂದನೇ ತಾರೀಕು ರೀ. ಹೌದಾ? ಜೂನ್ ಹನ್ನೊಂದನೇ ತಾರೀಕನ್ನ ನಾವು ಬೆಳಗ್ಗೆ ನಾವೇನ್ ಮಾಡ್ತೀವಿ, ನಿಮ್ ನಿಮ್ ಗೋಡಾಮ ಎಲ್ಲ ಕೇಳ್ತೀವಿ, ಚೆಕ್ ಮಾಡ್ತೀವಿ. ಅರ್ಥ ಆಯ್ತೇನಿಲ್ರಿ? ಜೂನ್ ಹತ್ತನೇ ತಾರೀಕು ತನ ಟೈಮ್ ಐತಿ ನಿಮ್ಗೆ, ಹದಿನಾಲ್ಕು ದಿವಸ ಟೈಮ್ ಕೊಟ್ಟೇನ್ರಿ.
ನಾವು ತಹಸೀಲ್ದಾರ್ ಸಾಹೇಬ್ ಬರ್ತೀವಿ ನಾವು.
ಅರ್ಥ ಆಯ್ತ್ರಿ? ಕೊಟ್ಟೈತ್ರಿ. ಆಮೇಲೆ ಇಲ್ಲಿ ನೀವ್ ಹೇಳತ್ತೀರಿ ನಿಮ್ ಕನ್ಸರ್ನ್ ನಾ ಒಪ್ಕೋತೀವ್ರಿ. ಇಲ್ಲಿ ವ್ಯಾಪಾರ ಐತೇನಂದ್ರೆ ಲಾಭ ಮತ್ತ ನುಕ್ಸಾನ್ ಇರೋದ್ರಿ. ವ್ಯಾಪಾರಸ್ಥರ ನಿಮ್ಗೆ ಗೊತ್ತೈತಿ, ನಮ್ಗಿಂತ ಜಾಸ್ತಿ ರೀ. ನಾವು ಅಧಿಕಾರಿಗಳಿದೀವಿ, ನಾವು ತಂದು ಮಾರೋದೈತಂದ್ರ ಮತ್ತೆ ನಿಮ್ಗೆ ಯಾಕೆ ಕರಿತಿದೀವಿ ಮೀಟಿಂಗ್ ರೀ? ನಿಮ್ಗೆ ಕರಿತಿದ್ದಿಲ್ಲ, ನಾವ ತಂದು ಮಾರ್ತಿದೀವಿ, ಅಲ್ಲಿ ಕೊಡ್ತಿದೀವಿ. ಹಂಗೆಲ್ಲ ಇರೋದಿಲ್ರಿ. ಯಾಕಂದ್ರ ನಿಮ್ದು ಹೊಟ್ಟೆ ಉದ್ಯೋಗ ಐತ್ರಿ, ನೀವು ಮಾಡ್ತಿರ್ತೀರಿ, ನಿಮಗೇನೋ ತೊಂದರೆ ಆಗಬಾರದು. ನಾವ್ ಇದನ್ನ ಮೀಟಿಂಗ್ ಮಾಡಕತ್ತ ನೀವು ಆತರ ಮಾತಾಡೋದು ತಪ್ಪಾಗ್ತೈತಿ. ದಯವಿಟ್ಟು ಯಾರು ಹಂಗ ಮಾತಾಡ್ಬಾರ್ದು. ಆಮೇಲೆ ನಾವ್ ಏನ್ ಮಾಡ್ಬೇಕಂತಂದ್ರೆ ಒಂದೇ ಕಡೆ ಮಾರ್ಬೇಕಂತ ಹೇಳತ್ತೀವಿ ಅಂತಂದ್ರ ಹದಿನೈದು ದಿವಸ ನಂತರ, ಈಗ ನೋಡ್ರಿ, ಹದಿನೈದು ಹನ್ನೊಂದನೇ ತಾರೀಕು ನಂತರ ಯಾವುದೇ ಒಂದು ಸಿಂಗಲ್ ಭಂಡಾರ ಬಂದ್ರು ಸಹಿತ ಚಕ್ಕಾಗಿ ಒಳಗ್ ಬರ್ತೈತಿ. ಅರ್ಥ ಆಯ್ತೇನಿಲ್ರಿ? ಆಮೇಲೆ ಯಾವುದೇ ಕಾರಣಕ್ಕೂ ನಾವ್ ಹೇಳಿದಿವ್ರಲ್ಲ, ಒಂದ್ ಈಗ ಜಸ್ಟ್ ಸಾಹೇಬ್ ಜೊತೆ ಮಾತಾಡತ್ತೀವಿ, ಇದಕ್ಕೊಂದು ಟೆಂಪ್ರರಿ ಲೈಸೆನ್ಸ್ ತರ ಮಾಡ್ಕೊಂಡು ಅವ್ರಷ್ಟ ಮಾರ್ಬೇಕು. ಅವ್ರು ಹೇಳಾಕತ್ತಾರ ಬೇರೆ ಕಡೆಯಿಂದ ಬಂದ್ ಮಾರ್ತಾರ ಅಂತ. ಬೇರೆ ಕಡೆಯಿಂದ ಒಬ್ರು ಯಾರ ಕಂಡ್ರ ಒಳಗಾರಿ ಅವ್ರು ಪರ್ಮಿಷನ್ ಕೊಡಂಗಿಲ್ಲ.
ನಾವು ಪರ್ಮಿಷನ್ ಕೊಡಂಗಿಲ್ಲ. ನೀವು ಏನು ಪರ್ಮಿಷನ್ ತಗೊಂಡಿರ್ತಿಲ್ಲ ಅವ್ರಿಗೆ ನಾವು ಮಾರ್ಸಕ್ ಕೊಡೋರು.
ಯಾವ್ದು ಬಂದು ಮಾಡ್ಬಿಡ್ತಾರೆ.
ಇದು ಇದು ನಮ್ದು ಸೇವೆ ಐತ್ರಿ, ಸೇವೆ ಐತಿ,
ಹಾ,
ಹೊರಗಿನ ಬಂತು ಅಂದ್ರೆ ನಾವು ಪರ್ಮಿಷನ್ ಕೊಡ್ರಿ, ತಗೊಂಡ್ ಹೋಗ್ತೀವಿ, ಮತ್ತೆ ಸೀದಾ ಮಾಡ್ತೀವಿ ಗಾಡಿ.
ಕೆಲಸ ಅಲ್ಲ.
ನಾವು ಎಲೆಕ್ಷನ್ದಾಗ ಹೆಂಗ ನಾವು ಒಂದ್ ಒಂದ ಕಡೆ ಒಂದ್ ಇದನ್ ಮಾಡಿರ್ತೀವಲ್ಲ, ಇದೇನೋ ಚೆಕ್ ಪೋಸ್ಟ್ ಆತ್ರಿ ಪರ್ಮಿಷನ್ ಸಲುವಾಗಿ. ನಮ್ ನಗರಸಭೆದಾಗ ಯಾವ್ದೋ ಒಂದ್ ಇದ್ರೊಳಗ ಹೇಳ್ತೀವ್ರಿ ನಾವು, ಅಲ್ಲಿ ಪರ್ಮಿಷನ್ ಯಾರು ಇರ್ತಾರ, ಪೊಲೀಸರು ಇರ್ತಾರೆ, ನಮ್ ನಗರಸಭೆಯವ್ರು ಇರ್ತಾರ, ಹೆಲ್ತ್ ಮತ್ ಫುಡ್ ಸೇಫ್ಟಿ ಅವ್ರು ಎಲ್ಲರೂ ಒಂದೇ ಕಡೆ ಕುತ್ಕೋತಾರೆ. ಯಾರಿಗೆ ನಿಮ್ಗೂ ತೊಂದರೆ ಆಗಂಗಿಲ್ಲ ಪರ್ಮಿಷನ್ ತಗೋಕ್. ಒಂದೇ ಕಡೆ ಬಂದಾಗ ನೀವ್ ಏನೇನ್ ಸ್ಯಾಂಪಲ್ ತರಿಸ್ತೀರಿ, ಏನ್ ತರಿಸ್ತೀರಿ ಅಂತ ಮೊದಲ ಅಲ್ಲಿ ಪರ್ಮಿಷನ್ ತಗೋ ತಗೋ ಟೈಮ್ದಾಗ ಹೇಳ್ಬೇಕ್ರಿ. ಯಾಕಂದ್ರೆ ನೀವು ಆಮೇಲೆ ಹೇಳಿದ್ರಲ್ಲ ಖಾಲಿ ಆತ್ರಿ ತರಿಸ್ತೀರಿ ಅಂತ ಹಂಗಲ್ಲ, ನಿಮ್ಗೆ ಗೊತ್ತಾಗ ಅಂದಾಜ್ ಇಟ್ಕೋಬೇಕ್ರಿ. ಅಂದಾಜ್ ಇಟ್ಕೊಂಡಾಗ ನಮ್ಗೆ ಇಪ್ಪತ್ತೈದನೇ ತಾರೀಕು ಒಳಗಡೆ ಎಲ್ಲಾ ತಗೊಂಬಂದ್ ಇಟ್ಕೋಬೇಕಂತ ನಾವ್ ಹೇಳತ್ತಿದ್ವಿ ನಿಮ್ಗೆ. ಯಾಕಂದ್ರೆ ನಮಗ ಟೆಸ್ಟ್ ಮಾಡಕ್ ನಾಲ್ಕು ದಿವ್ಸ ಬೇಕಂದ್ವಿ. ಆಮೇಲೆ ಇಲ್ಲಿ ಸರ ಅದ್ ಲೇಟ್ ಮಾಡಿ ಬಂತ್ರಿ, ನೀವು ಮೊದಲ ಮಾತಾಡ್ಕೊಡ್ರಿ, ಏನೇ ಪ್ರಾಬ್ಲಮ್ಸ್ ಅನ್ನ ಏನೇ ಕಮಿಟಿ ಕೂತಿರ್ತೈತೆ ನಾಲ್ಕು ಜನದ ಕಮಿಟಿ, ಅದ್ರ ಮುಂದೆ ಚರ್ಚೆ ಆಗ್ಲಿ. ನಿಮ್ದೇನ್ ಪರ್ಮಿಷನ್ ಐತಲ್ಲ ಹದಿನೈದು ತಾರೀಕು ತನ ನಿಮ್ಗೆ ಏನೈತಿ ಕೊಡ್ತಾರೆ. ನೀವು ಹದಿನೈದು ಹನ್ನೊಂದನೇ ತಾರೀಕಿಂದ ಹದಿನೈದು ತಾರೀಕುವರೆಗೂ ನಾಲ್ಕು ದಿವಸ ಟೈಮ್ದಾಗ ನೀವು ಪರ್ಮಿಷನ್ ಸಲುವಾಗಿ ಅಪ್ಲೈ ಮಾಡ್ಕೊಡ್ರಿ. ಅದ್ ಪ್ರೊಸೀಜರ್ ನಿಮ್ಗೆಲ್ಲ ವರ್ತಕರಿಗೆ ಹೇಳ್ತಾರ, ಒಂದು ನೋಟಿಸ್ ಮಾಡಿ ನೋಟಿಸ್ ಮಾಡಿ ಸಾಹೇಬ್ರು ಒಂದ ಆ ತರ ಮಾಡ್ಕೊಡ್ರಿ. ಮಿನಿಮಮ್ ಏನೋ ಹಂಡ್ರೆಡ್ ಟೂ ಹಂಡ್ರೆಡ್ ಪೀಸ್ ಐತೆ ಅಂತ ಅದ್ರ ತರ ಮಾಡ್ಕೋಬೇಕು. ಅಂದ್ರೆ ನಿಮ್ಮ ಸೇಫ್ಟಿಗೋಸ್ಕರ ಮಾತಾಡತ್ತೀವ್ರಿ, ನನ್ ಸೇಫ್ಟಿಗೋಸ್ಕರ ನಾ ಮಾತಾಡತ್ತಿಲ್ಲ. ಮೊದಲು ನೀವು ಅರ್ಥ ಮಾಡ್ಕೊಡ್ರಿ ಎಲ್ಲರೂ. ನಾವ್ ಏನ್ ಮಾಡಕ್ ನಿಮ್ಗೆ ಹೆಂಗ್ ಅನ್ಸೈತಿ ಅಂದ್ರ, ಸರ್ ಕರ್ದಾರ ಜಾಸ್ತಿ ಭಂಡಾರದ ಮಾರೋದೈತಿ, ರೊಕ್ಕ ಜಾಸ್ತಿ ಆಕೈತಿ, ಯಾರೋ ಮಾಡ್ಯಾರ ನಾವು ಹೆಂಗ್ ನುಕ್ಸಾನ್ದಾಗ ಹೋಗ್ತೀವಿ ಅಂತೇಳಿ. ಹಂಗೇನೂ ಇಲ್ಲ. ಇಲ್ಲಿ ಭಕ್ತಿಯಿಂದ ಎಲ್ಲಾರು ಮಾಡೋದೈತಿ, ಸೇವೆ ಇದು, ಕರ್ತವ್ಯನೂ ಅಲ್ಲ, ಇದು ಅಲ್ಲ, ಕೆಲಸನೂ ಅಲ್ಲ. ಸೇವಾ ಮನೋಭಾವ ಇಟ್ಕೊಂಡ್ ಕೆಲಸ ಮಾಡ್ಬೇಕು ಎಲ್ಲರೂ. ಅಂದ್ರೆ ಮಾತ್ರ ಇದು ಯಶಸ್ವಿಯಾಗಿ ಜಾತ್ರೆಯನ್ನ ನಾವು ಮಾಡಿದಂಗ ಆಗ್ತೈತಿ.
ಟೈಮ್ ಕೊಡ್ಬೇಕಲ್ಲ, ಈಗಾಗಲೇ ಸ್ಟಾಕ್ ಇಟ್ಟಿರ್ತಾರೆ, ಅದು ಮಾರಕ್ ಒಂದು ಹತ್ತು ಹದಿನೈದು ದಿವಸ ಸ್ಟಾಕ್.
ಹಾ, ಅದಕ್ಕೆ ಅದಕ್ಕೆ ಮಾರಾಟ ಮಾಡೋದು ಮಾಡಂಗಿಲ್ಲ. ನೀವು ಯಾರು
ಜಾತ್ರೆ ಟೈಮ್ದಾಗ ಮಾರಾಟ ಮಾಡಂಗಿಲ್ಲ. ಜಾತ್ರೆಗೆ ಮಾರಂಗಿಲ್ರಿ ಸರ್, ಬೇರೆಯವರ ಪರೂರವರೆಲ್ಲ ಮಾರಕ್ ಹೋಯ್ತಾರೆ, ಭಂಡಾರನ್ನ ಮಾರ್ತಾರೋ.
ನೀವು ಹತ್ತು ಟೈಮ್
ಯಾಕ್ರಿ ಭಂಡಾರ ವಿಧಾನ ಅಲ್ಲ ಅದು.
ಭಂಡಾರ ಪೂರ ಕೆಮಿಕಲ್ ಮಿಕ್ಸ್ ಅದು. ಈಗ ಅವ್ರ ಕ್ವಶನ್ ಅಂದ್ರೆ ಅದೇ ಅದೇ ಎಕ್ಸ್ಪ್ಲೇನ್ ಮಾಡಿದ್ವಲ್ಲ ನಾವು.
ಹಾ, ನಾವು ಈಗ ಪ್ಯೂರ್
ನಾವು ಆ ರೀತಿ ಬಂಡ ಮಾಡ್ತಾ ಇಲ್ಲ, ಇದು ಪ್ಯೂರ್. ಇದು
ಈಗ ಏನ್ರ ಕಣ್ಣಾಗ ಹೋತು, ಸಣ್ಣ ಹುಡುಗರು ಕಣ್ಣಾಗ ಹಾಕೋತ.
ಇಲ್ಲಿ ನೋಡಿ ಸರ, ಇಷ್ಟ ತನಕ ರಗಡ್ ಜಾತ್ರೆ ಆಗಿದಾವ, ಯಾರಿಗೂ ಇನ್ನೂ ಅನಾಹುತ ಆಗಿಲ್ಲ.
ದಿವಸ ಟೈಮ್ ಮಾಡಿ ಬೇರೆ ಅದಾವು, ಭಾಳ ಇರ್ತಾವ.
ಜಾತ್ರೆ ಸುರಕ್ಷತೆ ನೋಡ್ಕೊಂಡು ಮಾಡಬೇಕಾಗೈತಿ ಮತ್ತೆ ಈ ಪಾರಂಪರಿಕವಾಗಿ ವಿಜೃಂಭಣೆ ಮಾಡಬೇಕಾಗೈತಿ. ಆದ್ರೆ ನಾವು ದರದ ಬಗ್ಗೆ ವಿಚಾರ ಮಾಡಿ ಜನ ತಗೊಳುದಿಲ್ಲ ಅಂತ ನಾವು ಭಾವಿಸೋದು ಬೇಡ. ಇಲ್ಲೇನದ ಭಕ್ತಿಯಿಂದ ಜನ ಅದು ಒಂದ್ ಕಿಲೋ ಖರೀದಿ ಮಾಡೋರು ಅರ್ಧ ಕಿಲೋ ಅವ್ರು ಖರೀದಿ ಮಾಡ್ತಾರ. ಆ ವಿಚಾರದಿಂದ ನಾವು ಆ ಭಾವನೆ ಇಟ್ಕೊಂಡು ಮಾಡೋದು ಬೇಡ. ಶುದ್ಧವಾದ ಒಂದು ಏನು ಇದು ಅದ ಭಂಡಾರ, ಅದನ್ನೇ ನಾವು ತರಿಸುವಂತ ಇದು ಮಾಡ್ಬೇಕು ಎಲ್ಲರೂ ಅದನ್ನೇ. ಈಗ ಒಬ್ಬರ ಅಂಗಡಿಯವರು ಹತ್ತು ರೂಪಾಯಿ ಹಂಗೆ ಇಟ್ರು, ಇನ್ನೊಬ್ರು ನೂರ ಎಪ್ಪತ್ತಿಟ್ರೆ ಹತ್ತು ರೂಪಾಯಿನೇ ತಗೊಂಡು ಹೋಗ್ತಾರ ಅವರು. ಅದನ್ನ ಇರ್ಲಾರ್ದಂಗ ನಾವು ನೋಡ್ಕೋಬೇಕಾಗೈತಿ. ಅದಕ್ಕಾಗಿ ಎಲ್ಲರೂ ಈ ಒಂದು ಈಗಾಗಲೇ ಜಾತ್ರಾ ಕಮಿಟಿ ಹಿರಿಯರು ಒಳ್ಳೆ ಸಲಹೆ ಕೊಟ್ಟಿರೋ ಅದನ್ನ ಯಾವ ರೀತಿ ಟೆಸ್ಟ್ ಮಾಡ್ಬೇಕಂತ. ಇನ್ನೊಂದು ಇನ್ನೊಂದು ಹಗುರವಾಗಿರ್ತದೆ. ಈಗ ಹರಿದ್ರೆ ಸ್ವಲ್ಪ ಡಸ್ಟಿಂಗ್ ಆಗ್ತದೆ. ನೀವು ಹೆವಿ ಏನಾದ್ರೂ ಮೆಟೀರಿಯಲ್ ಅದ್ರೊಳಗೆ ಹಾಕಿದ್ರೆ ಅದು ಸೆಟ್ಲ್ ಆಗ್ತದೆ, ವಜ್ಜಿನೂ ಇರ್ತದೆ. ಈ ರೀತಿ ಅದನ್ನು ನೀರಿನಲ್ಲಿ ಹಾಕಿ ನೋಡ್ಬೋದು, ಸ್ಮೆಲ್ಲು ನೋಡ್ಬೋದು. ಅದನ್ನ ಆ ರೀತಿ ಅವರು ಆ ರೀತಿ ನೀವು ಒಂದ್ಸಲ ನಿಮಗೂ ಏನಾರ ಡೌಟ್ ಇದ್ರೆ, ಯಾಕಂದ್ರೆ ನಿಮ್ಗೆ ಗೊತ್ತಿರ್ತದೆ ಯಾವ್ದಿದು ಪರಿಶುದ್ಧ ಐತಿ ಯಾವ್ದು ಅಂತೇಳಿ. ಈ ರೀತಿ ನಾವು ಅದನ್ನ ಇದು ಮಾಡೋದು ಬೇಡ, ದರದ ಆಧಾರದ ಮೇಲೆ ಬೇಡ. ಶುದ್ಧವಾದಂತ ಇದನ್ನ ನೀವೇನೋ ಒಂದು ರೀಸನೇಬಲ್ ಪ್ರೈಸ್ ನಲ್ಲಿ ಎಷ್ಟು ಒಳ್ಳೆ ಒಂದು ಕ್ವಾಲಿಟಿ ಬರ್ತದೆ ಆ ರೀಸನೇಬಲ್ ಪ್ರೈಸ್ ನಲ್ಲಿ ನೀವು ಖರೀದಿಸಿ.
ಹಿಟ್ಟು ಸರ್, ಪೂರ್ತಿ ಹಿಟ್ಟು ಸರ್. ಕರೆಕ್ಟ್ ಹೋಗಿ. ಹೌದು ಸರ್, ಪೂರ್ತಿ ಹೊಡ್ಸರ್ ಹಿಡಿದು ಸಿಮೆಂಟ್ ಹೊಡ್ಸರ್ ಅದು.
ಹಿಟ್ಟ ಏನದ ಹಿಟ್ಟ ಇಲ್ಲ ಅಂದ್ರೆ ಏನ್ ಮಾಡ್ತಾರೆ? ಮಳೆಗಾಲ ಸ್ಕಿಡ್ ಆಗೈತಿ ಅಂದ್ರ
ಏನ ಏನೇನ್ ಆಕತ್ತೈತಿ ಅನಾಹುತ ಗೊತ್ತಾಗ.
ಈ ತರ ನೋಡ್ರಿ, ಇದು ನೋಡ್ರಿ, ಇದು ನೋಡ್ರಿ, ಆಮೇಲೆ ಇದು ನೋಡ್ರಿ, ಇದು ನೋಡಿ,
ಅದಕ್ಕೆ ಕಿಮ್ಮತ್ತ ಹದಿನಾರು ರೂಪಾಯಿ.
ಕಡಿಮೆ
ಈ ತರ ಕಲ್ಕಲ್ಲ ಗಂಟೆ ಕುಂದು ಬಿಡ್ತಾ ಇದೆ. ನಾಳೆ ಮಳೆಗಾಲ ಬರ್ತಂದ್ರ ಇದು ಪ್ಯೂರ್ ಕೆಳಗೆ ಹೋಗಿತ್ತು ಅದು.
ಯಾರ ಕಡಿಮೆ ಆದ್ರೆ ಅವ್ರ ಅವ್ರ ಭಕ್ತಿ ಮೇಲೆ ಆಸೆ ಇಲ್ಲ.
ಈಗ ಎಲ್ಲ ಪ್ಯೂರ್ ಮಾಡುದು.
ತೆಗಿಯೋದು ವಜ್ಜೆ ಐತ್ರಿ, ಸ್ಕಿಡ್ ಆಗ್ಬಿಟ್ಟೈತ್ರಿ ಪೂರಾ. ಮನುಷ್ಯನೂ ಜರಿತಾರೋ, ಗಾಡಿನೂ ಜರಿತಾವ, ಎಲ್ಲಾ ಜರಿತಾವ.
ಅಲ್ಲ,
ನೋಡ್ರಿ, ಇಲ್ಲ ನೀವು ಗೊತ್ತಾಗತೈತಿ.
ಜಂಪರ್ ಸುತ್ತ ಬೀಳ್ತಾರೆ, ಮಂದಿ ಬೀಳ್ತಾರ, ಮೋಟರ್ ಸೈಕಲ್ದವ್ರು ಬೀಳ್ತಾರೆ, ಎಲ್ಲಾರು ಬೀಳ್ತಾರ. ಅದಕ್ಕ ಈಗ ಇರ್ತೈತಲ್ಲ.
ಮತ್ತೆ ನಮ್ಮ ತವಾಗಲಿ ತಿಳ್ಕೊಂಡಿರ್ತಾರ. ಅವ್ ಹತ್ತ ಚೀಲ ಚೀಲ ಹಾಕ್ತ ನಾವು ಮೂರು ಸಾವಿರ ರೂಪಾಯಿ ಕಿಲೋ ಅಂತ ಹೇಳೋದು ಕೇಳ್ರಿ.
ಹಾ,
ಒಂದು ನೂರ ಇಪ್ಪತ್ತರಿಂದ ಚಲೋ ಸಿಗುದು ನೀವು ಭಂಡಾರ ಅಂದ್ರೆ ಒಂದು ನೂರ ಇಪ್ಪತ್ತರಿಂದ ಎರಡ್ನೂರು ರೂಪಾಯಿ. ಇಷ್ಟ್ರ ತೆಳಗಂತೂ ನಿಮ್ಗೆ ಚಲೋ ಭಂಡಾರ ಯಾವುದು ಸಿಗಂಗಿಲ್ಲ. ಇದು ಸ್ಪಷ್ಟವಾಗಿ ತಿಳ್ಕೊರಿ. ನೀವು ಯಾವುದೋ ಯಾವುದೋ ಒಂದು ಒಂದು ನೂರ ಇಪ್ಪತ್ತರಿಂದ ಹಿಡ್ಕೊಂಡು ಎರಡ್ನೂರು ರೂಪಾಯಿ ಮಟ್ಟ ಚಲೋ ಸಿಕ್ತಂದ್ರಪ್ಪ ಅದು ಪ್ಯೂರ್ ಭಂಡಾರ ಸಿಗ್ತೈತಿ. ಅದ್ರ ಒಳಗೆ ಏನ್ ಬರ್ತೈತ ಏನೋ ಅನ್ನೋ ಸುಡಗಾಡ ಸಹಿತ ಕೂಡಿದ್ದೆಲ್ಲ ಬರ್ತೈತಿ. ಅದೆಲ್ಲ ಬೇಡ. ನೀವು ಏನ್ ನೀವು ಎಲ್ಲಾರು ಕಮಿಟಿ ಒಂದು ನೀವು ಕೂಡಿಸ್ಕೊಳ್ಳಿ. ಒಂದೇ ಕಡೆ ಒಂದ ನೀವು ಎಷ್ಟು ಒಂದ್ ಐದು ಒಂದ್ ಐದು ಟ್ರಕ್ ತರಿಸ್ತಿರೋ, ಹತ್ತು ಟ್ರಕ್ ತಂದು ಕೂಡ ಒಮ್ಮೆ ಅವ್ರು ಅಲ್ಲೇ ಎಲ್ಲ ಟೆಸ್ಟ್ ಮಾಡ್ತಾರೆ, ಕಾಂಟ್ರಿಬ್ಯೂಷನ್ ಮಾಡ್ಕೊಂಡು ಮಾಡ್ಕೊರ್ಲ. ಬರೀ ಎಂಟು ದಿನ ನೀವು ಎಂಟು ದಿವಸ ಜಾತ್ರೆ ಅದ. ನೀವು ಎಲ್ಲಿ ಒಂದು ಟ್ರಕ್ ಗಂಟೆ ನಾ ತರ್ತೇನೆ ಒಂದೊಂದು ಹದಿನೈದು ಲಕ್ಷ ನುಕ್ಸಾನ್ ಆಗ್ತೈತಿ.
ಎಂಟು ದಿವಸ ನಾಲ್ಕೈದು ದಿವಸ ಭಂಡಾರ ನಮ್ದ.
ನಾಲ್ಕು ದಿವಸ ಆತು ಭಂಡಾರ ಭಾಳ ಆದ್ರೆ
ಹಾ,
ಎಂಟು ದಿವಸ ಒಂಬತ್ತು ದಿವಸ ಜಾತ್ರೆ ಅದ್ರ ಒಂಬತ್ತು ದಿವಸದಾಗ ಬರೀ ನಾಲ್ಕು ದಿವಸ.
ಐದನೇ ದಿವಸ ಕ್ಲೋಸ್
ಭಂಡಾರ ಆತು ನಾವು.
ಅದೇ.
ಹಾ, ನೀವು ನೋಡ್ರಿ, ನೀವು ವ್ಯಾಪಾರಸ್ಥರ ಮ್ಯಾಗ ನಾವು ಇದನ್ನ ಮಾಡೋದಿಲ್ಲ.
ತೇರ್ ಹೋಗಿ ನಿಂತಾರ ಬಂದ.
ನೀವು ವ್ಯಾಪಾರಸ್ಥರು ತರೋದು ಚಲೋ ಪೈಕಿ ಮಾರುದು ಇಷ್ಟ.
ಮಾಡೋದು ನಾಲ್ಕು ದಿವಸ ಕೊಡ್ತಾಗ ಅಟ್ಟ ತರಿಸ್ಕೊ.
ಅವಾಗ ಹಾಕ್ಸಿದೆ.
ಈಗ ಅದೇ ಹೇಳ್ತಾ ಇದ್ದೀನಿ ನಾನು. ಅದಕ್ಕೆ ಟೈಮ್ ಕೊಡ್ತಾ ಇದ್ದೀವಿ ನಾವು.
ಅದೇನಿದ್ರು ಕ್ರಮ ತೋರ್ಲ.
ಹದಿನೈದು ದಿನ ಅದಕ್ಕೆ ಟೈಮ್ ಕೊಡ್ತೀವಿ. ಹದಿನೈದು ದಿನದೊಳಗೆ ಎಲ್ಲರೂ ಡಿಸ್ಪೋಸ್ ಆಗ್ಬೇಕು.
ಆವಾಗ ನಮ್ಗೆ ಸಿಕ್ಕರೆ ಅವ್ರು ಅವರ ಜವಾಬ್ದಾರಿ ಅದು.
ಓಕೆ ಓಕೆ.
ಈಗ ಅದೇ ಹೇಳ್ತೇನಲ್ರಿ, ಹಂಗ ಯಾರಾದ್ರೂ ಇವ್ರ ನಮ್ಮ ಮಾತಿಗೆ ತಗೊಳ್ಳಿ
ಅವ್ರ ಅವ್ರ ಅದಕ್ಕೆ ಕ್ರಮ ತಗೋತಾರಲ್ಲ.
ಮತ್ ಇನ್ನೊಂದ್ರೆ
ಆಮೇಲೆ.
ಹಾ
ಮೂರ್ ದಿವಸ ತೇರ್ ಇರ್ತೈತಿ ನಮ್ಮಲ್ಲಿ.
ಹಾ.
ತೇರ್ ಲಾಸ್ಟ್ ದಿವಸ ಎಂದ್ ಹೋಗಿ ನಿಂತೈತ್ಲ ಅವತ್ತು ಬಂಡರ್ ಬಂದ್ರಿ.
ಅಂದ್ರೆ ಭಂಡಾರ ಹಸಿನ ಪುಡಿ ಹಾಸೋದ್ ಬಂದಾತ್ರ.
ಅಲ್ಲ, ನೀವು ಮಾರಬಹುದ ಆರ್ ಸಾವಿರ ಹೊತ್ತು ಇದು ಬಂತು ಅರವತ್ತಿ ನಮ್ ಕಂಟ್ರಿ ಅಲ್ಲಿ ತೇರ್ ಹೋಗಿ ಅಲ್ಲಿ ನಿಂತಂದ್ರೆ ಬಗೆ ಇರ್ತದೆ ನಮ್ದು.
ಹಾ, ಹೌದು.
ಅಂದ್ರೆ ಮುಂದೆ ಏನಾಗೈತಿ, ಬೇರೆ ಬೇರೆ ಊರಿಂದ ಮಂದಿ ಬಂದಿರ್ತೈತಿ.
ಅಲ್ಲ,
ಇವ್ರು ಎಲ್ಲಾರು ಬಂಡಾರ ಹಾಕ್ಸ್ರ ಅದು ಮಂದಿ ಬರೋದು ಬಂದಾಗ್ಬಿಡ್ತೈತಿ.
ಇಲ್ಲ ಇಲ್ರಿ, ಅದು ಯಾವತ್ತೂ ರೂಲ್ಸ್ ಅನ್ನ ಹಂಗೆ ಐತ್ರ. ಅದ ಚೇರ್ ನಿಂತ್ಕೊಳ್ಳಿ ಯಾರು
ಹಾ, ಅದು.
ಆಯ್ತು.
ಹಾರಿಸೋದನ್ನೇ ಇಲ್ಲ.